ರಾಜಕೀಯ ಪ್ರಜ್ಞೆ ಮೂಡಿಸಿದ ಶಾಲಾ ಸಂಸತ್ತು ಚುನಾವಣೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಬಸವೇಶ್ವರ ನಗರದ ಜಿಎಚ್ಪಿಎಸ್ ಶಾಲೆಯಲ್ಲಿ 2024ನೇ ಸಾಲಿನಲ್ಲಿ ಶಾಲಾ ಸಂಸತ್ತು ಚುನಾವಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಸಹ ಶಿಕ್ಷಕರಾದ ಮಹಾಲಕ್ಷ್ಮಿಯವರು ಮಾತನಾಡಿದರು. ಪ್ರಸ್ತುತ ಸಮಾಜದಲ್ಲಿ ಮಕ್ಕಳು ಚುನಾವಣೆ ಹಾಗೂ ಚುನಾವಣಾ ಮಹತ್ವವನ್ನು ಅರಿಯಬೇಕಾಗಿದೆ. ಈ ಚುನಾವಣೆಯಲ್ಲಿ ಮಕ್ಕಳು ಮೊಬೈಲ್ ಆ್ಯಪ್ ಮೂಲಕ ಮತ ಚಲಾವಣೆ, ನಾಮಪತ್ರಗಳ ಸಲ್ಲಿಕೆ, ಠೇವಣಿಯ ಜ್ಞಾನ, ಚುನಾವಣಾ ಪ್ರಚಾರ, ಪಿಂಕ್ ಬೂತ್ ಮಹತ್ವ, ಚುನಾವಣಾ ಫಲಿತಾಂಶ ಘೋಷಣೆ, ಪ್ರಮಾಣ ವಚನ ಸ್ವೀಕಾರ ಅಲ್ಲದೆ ಚುನಾವಣೆ ಎಲ್ಲ ಪ್ರಕ್ರಿಯೆಗಳ ಹಂತಗಳ ಬಗ್ಗೆ ಜ್ಞಾನವನ್ನು ಪಡೆದು ಇದರಂತೆ ಚುನಾವಣೆ ನಡೆಸಿ ವಿದ್ಯಾರ್ಥಿಗಳು ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕರಾದ ಟಿ ರವಿ ಅವರು, ಸಹ ಶಿಕ್ಷಕರಾದ ಪ್ರಶಾಂತ್, ಶ್ರೀದೇವಿ, ಗಂಗಾಧರ್, ಮಲ್ಲಮ್ಮ, ಮಹಮ್ಮದ್ ಗೌಸ್, ಶಂಕರ್, ಬಿಂದು ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ಶಾಲಾ ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ನಡೆಯುವ ಚುನಾವಣಾ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದ್ದೇನೆ. ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಕಿ ನನ್ನನ್ನು ಗೆಲ್ಲಿಸಿ. ಧನ್ಯವಾದಗಳು.
ವೆರಿ
ಆಯ್ತು, ವಿಡಿಯೋ ಕಟ್ ಆಯ್ತು.
ಅಲ್ಲೇ ವಿಡಿಯೋ ಆಯ್ತು.
ಓಕೆ, ಶಾಲಾ ಸಂಸತ್ತಿನ ಚುನಾವಣೆಯಲ್ಲಿ ಎರಡು ಫೋನನ್ನು ಬಳಸಲಾಗಿದ್ದು, ಈ ಫೋನ್ ಕಂಟ್ರೋಲ್ ಯೂನಿಟ್, ಈ ಫೋನ್ ಬ್ಯಾಲೆಟ್ ಯೂನಿಟ್. ಇದರಲ್ಲಿ ಬ್ಯಾಲೆಟ್ ಕೊಟ್ಟರೆ ಇದರಲ್ಲಿ ಬ್ಯಾಲೆಟ್ ಪೇಪರ್ ಓಪನ್ ಆಗುತ್ತೆ. ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಇದ್ರಿಗೆ ಓಟ್ ಹಾಕಬೇಕಾಗುತ್ತೆ. ಇಲ್ಲಿ ನೀಲಿ ಗುಂಡಿ ಇದೆ, ಲೈಟ್ ಇದೆ, ನೀಲಿ ಲೈಟ್ ಇದೆ. ಈಗ ನಾನು ಒಂದು ಓಟ್ ಹಾಕ್ತೀನಿ ಒಂದಕ್ಕೆ. ಸೌಂಡ್ ಕೂಡ ಬಂತು. ಇಲ್ಲಿ ಮತ್ತೆ ಅಲೋ ವೋಟಿಂಗ್, ಬ್ಯಾಲೆಟ್ ಕಂಟ್ರೋಲ್, ಮತ್ತೆ ಬ್ಯಾಲೆಟ್ ಕೊಡಬೇಕು. ವೈಟ್ ಅಂತ ಇದೆ, ವೇಟ್ ಮಾಡ್ತಾ ಇರುತ್ತೆ. ಇದು ಓಟ್ ಆಗೋ ತನಕ ಇದು ವೈಟಿಂಗಲ್ಲೇ ಇರುತ್ತೆ. ಈಗ ನೆಕ್ಸ್ಟ್ ಇದು ಕೋಟ್ ಹಾಕ್ತೀನಿ. ಸೌಂಡ್ ಬಂತು. ಆಮೇಲೆ ಬ್ಯಾಲೆಟ್ ಕಂಟ್ರೋಲ್ ಅಲೋ ವೋಟಿಂಗ್ ಅಂತ ಬಂತು ಆಪ್ಷನ್ಸ್. ಈ ಥರ ಇದರಲ್ಲಿ ಬ್ಯಾಲೆಟ್ ಕೊಡೋದು, ಇದರಲ್ಲಿ ಓಟ್ ಹಾಕೋದು. ಒಂದೇ ಎಲೆಕ್ಷನಲ್ಲಿ ಎರಡು ಫೋನನ್ನು ಬಳಸಿ ಒಂದು ಕಂಟ್ರೋಲ್ ಯೂನಿಟ್, ಒಂದು ಬ್ಯಾಲೆಟ್ ಯೂನಿಟ್ ಮುಖಾಂತರ ನಾವು ವೋಟ್ ಮಾಡ್ಬೋದು.
ಇಲ್ಲಿ ನೋಡು, ಇಲ್ಲಿ ನೋಡು, ಹಿಂಗ ಹಿಂಗ ಅಲ್ಲಿ ನಿಂತ್ಕೊಳ್ಳಿ.
ನಿಮಗೆ ಹೇಗೆ ಅನ್ನಿಸುತ್ತಿದೆ?
ಕೊಡೋ ಮೈಕ್ ಬೇಡ. ಹಾಂ.
ನಮ್ಮ ಶಾಲೆಯಲ್ಲಿ ಚುನಾವಣೆ ನಡೆಸಿರುವುದು ತುಂಬಾ ಅದ್ಭುತವಾಗಿದೆ, ಅತ್ಯದ್ಭುತವಾಗಿದೆ.
ಹಾಂ.
ಪಿಂಕ್ ಬೂತಿನಲ್ಲಿ ಎಲ್ಲ ಅಲಂಕೃತಗೊಂಡಿರೋದು ತುಂಬಾ ಸುಂದರವಾಗಿದೆ. ಎಲ್ಲ ಮಕ್ಕಳಲ್ಲೂ ಖುಷಿ ತುಂಬಿರುವುದು ನಮಗೆ ಕುತೂಹಲ ಮೂಡಿಸಿದೆ.
ಈ ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು?
ಹೇಳಬೇಕು.
ಒಳ್ಳೆ ಅಭ್ಯರ್ಥಿ.
ಕಾದು ನೋಡಬೇಕು. ಚುನಾವಣೆಯ ನಂತರ ಕಾದು ನೋಡುವ, ಯಾರಿಗೆ ಹೆಚ್ಚು ಮತಗಳು ಬರುತ್ತದೆಯೋ ಅವರು ಗೆಲ್ಲುವರು. ಎಲ್ಲರೂ ಗೆಲ್ಲುವರು. ಅದರಲ್ಲಿ ಅತಿ ಹೆಚ್ಚು ಹೆಚ್ಚು ಕಡಿಮೆ ಆಗ್ತದೆ.
ಇಲ್ಲ ಅಣ್ಣ
ಧನ್ಯವಾದ. ಗೆದ್ದ ಅಭ್ಯರ್ಥಿಗಳಿಗೆ ನೀವು ಏನಾದರೂ ಕಿವಿ ಮಾತು ಹೇಳುವಿರಾ?
ಹಾ.
ಏನು ಹೇಳುತ್ತೀರಿ?
ಶಾಲೆಗಾಗಿ ಒಳ್ಳೆ ಕೆಲಸ ಮಾಡಿದ್ರೆ ಸಾಕು.
ಮೈಕ್ ಬೇಡ.
ಗೆದ್ದಂತಹ ಅಭ್ಯರ್ಥಿಗಳಿಗೆ ಇಂದು ಪ್ರಮಾಣ ವಚನವನ್ನ ಸ್ವೀಕರಿಸುವಂತಹ ಶುಭ ದಿನ. ಡ್ಯಾಶ್ ಎಂಬ
ಮೇಡಮ್, ಮಹಾಲಕ್ಷ್ಮಿ ಎಂಬನ ಹಂಗ ಹಂಗ ಕೇಳ್ರಿ, ಡ್ಯಾಶ್ ಎಂಬನ ಅಂತ.
ಮಹಾಲಕ್ಷ್ಮಿ ಎಂಬ
ನಿಮ್ಮ ಹೆಸರು ಹೇಳ್ರಪ್ಪ. ಹಾ, ಹೇಳ್ರಿ. ಹಾ, ಫಸ್ಟ್ ನಿಮ್ಮ ಹೆಸರು ಕೇಳ್ರಿ, ಹೇಳ್ರಿ ಈಗ.
ಸಾಯಿರಾಮ್ ಎಂಬ
ಎಲ್ಲರೂ ಜೊತೆಗೆ ಹೇಳ್ಬೇಕು. ನಿಮ್ಮ ನಿಮ್ಮ ಹೆಸರು ಹೇಳ್ರಿ ಫಸ್ಟಿಗೆ, ಸರಿನಾ? Ready, start.
Sairam ಎಂಬ ನಾನು ವಿನಾಯ್ ಎಂಬ
ಹಾ ಹಾ
ಹೆಸರಿನ ನಾನು
ಹೆಸರಿನ ನಾನು
ಹೇಳ್ರಿ, ಜೊತೆಗೆ ಹೇಳ್ರಿ ಎಲ್ಲರೂ.
ಶಾಲಾ ಸಂಸತ್ತು
ಶಾಲಾ ಸಂಸತ್ತು
ಹಾ,
ಚುನಾವಣೆಯಲ್ಲಿ ಚುನಾಯಿತನಾಗಿದ್ದು, ಕಾನೂನಿನ ಮೂಲಕ
ಚುನಾವಣೆಯಲ್ಲಿ ಚುನಾಯಿತನಾಗಿದ್ದು, ಕಾನೂನಿನ ಮೂಲಕ ಸ್ಥಾಪಿತವಾದ ನನ್ನ ಶಾಲೆಗೆ ಅಧೀನವಾಗಿ ಸತ್ಯ, ಶ್ರದ್ಧೆ
ಸ್ಥಾಪಿತವಾದ ನನ್ನ ಶಾಲೆಗೆ ಅಧೀನವಾಗಿ ಸತ್ಯ, ಶ್ರದ್ಧೆ ಹಾಗೂ
ಎಲ್ರು ಕಾಣ್ಬೇಕ್ರು,
ಹಾಗೂ ನಿಷ್ಠೆಯನ್ನು
ನಿಷ್ಠೆಯನ್ನು ಹೊಂದಿರುತ್ತೇನೆಂದು
ಎಲ್ರು ಕಾಣ್ಬೇಕು. ಹಾ
ಹೊಂದಿರುತ್ತೇನೆಂದು ಶಾಲೆಯ ಮತ್ತು
ಶಾಲೆಯ ಮತ್ತು ವಿದ್ಯಾರ್ಥಿಗಳ
ಹಾ,
ವಿದ್ಯಾರ್ಥಿಗಳ ಪ್ರಗತಿಗಾಗಿ ನಾನು ಕೈಗೊಳ್ಳಲಿರುವ ಕರ್ತವ್ಯವನ್ನು
ಪ್ರಗತಿಗಾಗಿ ನಾನು ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ
ನೋಡಲ್ಲ,
ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆ ಎಂದು ಶಾರದಾ
ನಿರ್ವಹಿಸುತ್ತೇನೆ ಎಂದು ಶಾರದಾ ಶಾರದಾ ಮಾತಾ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಶಾರದಾ ಮಾತಾ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಜೈ ಹಿಂದೂ, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ.
ಇದೇ ತರ.